ಹೇಳಿದ್ರಿ ಸರ್, ಡ್ಯಾಮ್ ಮತ್ತೆ ತುಂಬೇ ತುಂಬುತ್ತೆ, ನಾನೇ ಬಂದು ಬಾಗಿನ ಅರ್ಪಣೆ ಮಾಡ್ತೇನೆ.
ಬಾಗಿನ.
ಈಗ ಇವತ್ತು ತುಂಗಭದ್ರಾ ಡ್ಯಾಮ್ ಮತ್ತೆ ತುಂಬಿದೆ. ಇವತ್ತು ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿ ಎಂ ಸಿ ನೀರಿದೆ. ಮುಂಗಾರು ಬೆಳೆಗಾಗಿ ಹಿಂಗಾರು ಬೆಳೆಗೂ ಕೂಡ ನೀರು ಸಿಗ್ತದೆ. ಈಗ ಹತ್ತೊಂಬತ್ತನೇ ಗೇಟು ಅದು ಕೊಚ್ಕೊಂಡು ಹೊಟ್ಟೋಗ್ಬಿಟ್ಟಿತ್ತು. ಅದನ್ನ ಕೂಡಲೇ ಡಿ ಕೆ ಶಿವಕುಮಾರ್ ಇಮಿಡಿಯೇಟ್ ಆಗಿ ಮಾಡಿ, ಶಿವರಾಜ್ ತಂಗಡಿಗಿ ಇಲ್ಲೇ ಇದ್ಕೊಂಡು ಎಲ್ಲ ಮಾಡಿ ಮಾಡಿದ್ಮೇಲೆ, ಆ ಜಮೀರು ಕೂಡ ಇಲ್ಲೇ ಇದ್ ಮಾಡಿದ್ಮೇಲೆ ಅದು ಬಹಳ ಜಾಗೃತಿಯಾಗಿ ಆಯ್ತು. ಕಣ್ಣಯ್ಯ ನಾಯ್ಡು ಅಂತಕ್ಕಂಥವ್ರು ಎಕ್ಸ್ಪರ್ಟ್, ಗೇಟ್ ಎಕ್ಸ್ಪರ್ಟ್, ಅವರು ಸಹಾಯದಿಂದ ಮತ್ತೆ ಜಿಂದಾಲ್ ಅವರು, ಎಂತದ್ದು ಹಿಂದೂಸ್ತಾನ್
ನಾ ಹಿಂದೂಸ್ತಾನ್ ನಾರಾಯಣ
ನಾರಾಯಣ್ ನಾರಾಯಣ್ ಇಂಜಿನಿಯರಿಂಗು ಇವರೆಲ್ಲರ ಸಹಾಯದಿಂದ ಆಯ್ತು.
ಇಂಜಿನಿಯರಿಂಗ್.
ಮತ್ತೆ ಅಧಿಕಾರಿಗಳು, ಬಹಳ ಮುಖ್ಯವಾಗಿ ಅಧಿಕಾರಿಗಳೆಲ್ಲರೂ ಕೂಡ ಕೆಲಸ ಮಾಡೋದ್ರಿಂದ, ಹಗಲು ರಾತ್ರಿ ಕೆಲಸ ಮಾಡೋದ್ರಿಂದ ಆದಷ್ಟು ತ್ವರಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ರೈತರಿಗೆ ಯಾವುದೇ ತೊಂದರೆ ಆಗಲಿಲ್ಲ. ಸುಮಾರು ಅವರ ಎಲ್ಲ ಶ್ರಮದಿಂದ ಇಪ್ಪತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಉಳಿತು. ಇಪ್ಪತ್ತಕ್ಕೂ ಹೆಚ್ಚು ನೀರು. ರೈತರಿಗೆ ಆತಂಕ ಇತ್ತು, ಇದು ನೀರು ನಮಗೆ ಬೆಳೆಗೆ ಸಿಗ್ತದೋ ಇಲ್ವೋ ಅಂತಕ್ಕಂಥ ಆತಂಕ ಇತ್ತು. ಈಗ ಯಾವುದೇ ಬೆಳೆಗೆ ಏನು ತೊಂದರೆ ಇಲ್ಲ, ನೀರೆಲ್ಲ ಕೊಟ್ಟಿದ್ದೀವಿ. ಸೊ ಸೆಕೆಂಡ್ ಕ್ರಾಪ್ಗೂ ಕೂಡ, ಹಿಂಗಾರು ಕ್ರಾಪ್ಗೂ ಕೂಡ ಕೊಡ್ತೀವಿ.
ಮಳೆ ಬಂದು ಮಳೆ ಬಂದು ಮ- ಆ,
ಮಳೆ ಬಂದು ನೀರೆಲ್ಲ ತುಂಬಿದೆ. ನಾನು ಮಳೆರಾಯನಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಎಲ್ಲೆಲ್ಲಿ ಮಳೆ ಬಂದ್ರೆ ಮಳೆ, ಹಾ, ಪ್ರಯತ್ನ
ಆ ಹೌದು, ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಯತ್ನ ಮಾಡಿ ಪ್ರಯತ್ನ.
ನನ್ನ ಪ್ರಕಾರ ಎರಡನೇ ಬೆಳೆಗೂ ಕೂಡ, ಯಾಕಂದ್ರೆ ನೂರ ಒಂದು ಟಿ ಎಂ ಸಿ ಇವತ್ತಿರೋದ್ರಿಂದ ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ.
ಕಷ್ಟ.